ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾದಿ ವೀರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾದಿ ವೀರ, ದಗ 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 ರಾಜನ.
ನಮಸ್ಕಾರ ಪ್ರತಾಪ್.
ಓಹೋ, ಲಕ್ಷ್ಮಣ್ ರಾಯರು, ಏನಿದು ಇಂದು ನನ್ನ ಮನೆಗೆ ಅಪರೂಪದ ವ್ಯಕ್ತಿ ವ್ಯಕ್ತಿಯಾಗಿ ಬಂದಿದ್ದರಲ್ಲ, ಏನಾದರೂ ನನ್ನ ಹತ್ತಿರ ಕೆಲಸವಿತ್ತೇನು?
ಪ್ರತಾಪ್, ನಿನ್ನಲ್ಲಿ ಅಂತ ಮುಖ್ಯ ಕೆಲಸವಿದ್ದ ಪ್ರಯುಕ್ತ ನಿನ್ನ ಮನೆಗೆ ನಾವು ಬರಬೇಕು ಬರಬೇಕಾಯ್ತು. ಸದ್ಯ ನನ್ನ ಮಾನ ಹಾಗೂ ನನ್ನ ಮಗಳ ಪ್ರಾಣ ಎರಡು ನಿನ್ನ ಕೈಯಲ್ಲಿದೆ. ನನ್ನ ಮಗಳಿಗೆ ನೀನು ಮೊನ್ನೆ ಅನ್ಯಾಯ ಮಾಡಿದಕ್ಕೆ ಅವಳ ಬಾಳಿಗೆ ನೀನೇ ಕಣ್ಣಾಗಬೇಕು ಪ್ರತಾಪ್.
ಅಂದರೆ ಏನು ನಿನ್ನ ಮಾತಿನ ಅರ್ಥ? ನಾನು ನಿನ್ನ ಮಗಳಿಗೆ ಏನು ಮಾಡಬೇಕು?
ನೀನೇನು ಮಾಡಬೇಕಾಗಿಲ್ಲ. ತುಂಬಿದ ಸಭೆಯಲ್ಲಿ ಅವಳ ಮದುವೆ ಮುಗಿಯಲಿಲ್ಲ. ಆ ವಿಧಿಯ ದುರ್ದೈವ ಅಗ್ನಿ ಸಾಕ್ಷಿಯಾಗಿ ನೀನು ಈ ನಿನ್ನ ಕೈಯಿಂದಲೇ ನನ್ನ ಮಗಳಿಗೆ ಕೊರಳಿಗೆ ತಾಳಿ ಕಟ್ಟಲೇಬೇಕು ಪ್ರತಾಪ್, ತಾಳಿ ಕಟ್ಟಲೇಬೇಕು.
ಲಕ್ಷ್ಮಣರಾಯ, ಮೈಯಲ್ಲಿ ಎತ್ತರ ಇಟ್ಟುಕೊಂಡು ಮಾತನಾಡು. ಏನು, ನಾನು ನಿನ್ನ ಮಗಳಿಗೆ ತಾಳಿ ಕಟ್ಟಬೇಕೆ?
ದಯವಿಟ್ಟು ಹಾಗೆನ್ನ ಬೇಡ ಪ್ರತಾಪ್. ನನ್ನ ಮಗಳಿಗೆ ನಿನ್ನನ್ನು ಬಿಟ್ಟರೆ ಮತ್ತೆ ಯಾರು ಸತಿ ಸ್ಥಾನ ಕೊಡುವುದು? ಸಮಾಜದ ಸಂಪ್ರದಾಯದಂತೆ ಒಂದು ಹೆಣ್ಣು ಯಾವ ಗಂಡಿಗೆ ತನ್ನ ಶೀಲವನ್ನು ಕಳೆದುಕೊಂಡಿರುತ್ತಳು ಅವನಿಗೆ ಆ ಹೆಣ್ಣು ಮೀಸಲು. ಈಗಿದ್ದಾಗ ನೀನೇ ಅವಳ ಬಾಳಿಗೆ ಬೆಳಕಾಗಬೇಕು ಪ್ರತಾಪ್, ಬೆಳಕಾಗಬೇಕು.
ಹೇ ಲಕ್ಷ್ಮಣರಾಯ, ಈ ಹಾಳು ಸಮಾಜದ ಕಟ್ಟುಕತೆ ಹೇಳಿ ನನ್ನ ಮುಂದೆ ಹೇಳಬೇಡ. ಮೈಯಲ್ಲಿ ಎಚ್ಚರ ಇಟ್ಟುಕೊಂಡು ಮಾತನಾಡು. ನಿನ್ನ ಮಗಳಿಗೆ ನನ್ನ ಮನೆಯಲ್ಲಿ ಸತಿ ಸ್ಥಾನ ನಾನೆಂದಿಗೂ ಕೊಡಲಾರೆ. ಬೇಕಾದರೆ ಸೂಳೆ ಸ್ಥಾನವನ್ನು ಕೊಡುತ್ತೇನೆ. ಅದು ನಾನು ಕೇಳಿಕೊಂಡು ಬಿದ್ದಿರಬೇಕು ಅಷ್ಟೇ.
ಪ್ರತಾಪ್ ಪ್ರತಾಪ್ ಪ್ರತಾಪ್, ನೋಡು, ನೀನ್ ನನ್ನ ಕೊಳಗೆ ತಾಳಿ ಕಟ್ತಿದ್ರು ಪರವಾಗಿಲ್ಲ, ಆದ್ರೆ ಹೆಣ್ಣಿಗೆ ಮಾತ್ರ ಸೂಳು ಅಂತ ನುಡಿಯಬೇಡ. ನಿನ್ನ
ದಯವಿಟ್ಟು ಪ್ರತಾಪ್, ನನ್ನ ಸೇಡಿನ ಸೇಡು ತೀರಿಸುವುದಕ್ಕೋಸ್ಕರ ಏನು ಅರಿಯದ ನನ್ನ ಮುಗ್ಧ ಮಗಳ ಮೇಲೆ ನನ್ನ ಮುಗ್ಧ ಮಗಳನ್ನು ಪ್ರಾಣ ಹೇಗೆ ಹಿಂಡುತ್ತಿ? ಅವಳು ಮಾಡಿದ ತಪ್ಪಾದರೂ ಏನು? ನನ್ನ ಮಗಳಿಗೆ ಸೌಭಾಗ್ಯದ ಸ್ಥಾನ ನೀಡಿ ಪುಣ್ಯ ಕಟ್ಟಿಕೊಳ್ಳ ಪ್ರತಾಪ್.
ಲಕ್ಷ್ಮಣರಾಯ, ನಿನ್ನ ಕೊರಗು ಏನು ಅಂತ ನನಗೂ ಅರ್ಥವಾಗುತ್ತೆ. ನೋಡಿ, ನಿನ್ನ ಮಗಳಿಗೆ ತಾಳಿ ಕಟ್ಟಲು ನಾನು ಒಪ್ಪಿಕೊಳ್ಳುತ್ತೇನೆ, ಆದರೆ ಒಂದು ಕಂಡೀಷನ್.
ಪರವಾಗಿಲ್ಲ, ಹೇಳು ಪ್ರತಾಪ್, ಏನು ನಿನ್ನ ಕಂಡೀಷನ್?
ಏನು ಇಲ್ಲ ಲಕ್ಷ್ಮಣರಾಯ, ನಿನ್ನ ಹೆಸರಿನಲ್ಲಿದ್ದ ಆಸ್ತಿಯನ್ನು ನನಗೆ ಬರೆದು ಕೊಟ್ಟಬೇಕು, ಅಂದರೆ ಮುಂದಿನ ಕಾರ್ಯ ನೆರವೇರಬಹುದು.
ಹಾಗೆ ಆಗಲಿ ಪ್ರತಾಪ್, ನನ್ನೆಲ್ಲ ಆಸ್ತಿ ನನ್ನ ಮಗಳಿಗೆ ಸೇರಿದ್ದು. ನೀನು ಅವಳ ಗಂಡನಾದರೆ ಅದಕ್ಕೆ ನೀನೇ ಹೊಣೆಗಾರ, ಅದರಲ್ಲಿ ನನ್ನದೇನು ಅಭ್ಯಂತರವಿಲ್ಲ. ಆಯಿತೇ
ಅಪ್ಪ, ಇದೇನಪ್ಪ ನೀನು ಮಾಡ್ತಿರುವ ಕೆಲಸ? ಎಲ್ಲ ಆಸ್ತಿ ಪಾಪಿ ಹೆಸರಿಗೆ ಬರೆದು ಮುಂದೆ ನೀನು ಏನ್ ಮಾಡ್ಬೇಕಂತ ಮಾಡಿಯಪ್ಪ? ಈ ಪಾಪಿ ಮಗಳಿಗೋಸ್ಕರ ಸರ್ವಾಸ್ತಿ ಕೂಡ ಇವನಿಗೆ ದಾರಿ ಎರಿತಾ ಇದ್ದೇನಪ್ಪ. ಅಪ್ಪ, ನನ್ನಿಂದ ನಿನಗೆ ಸುಖ ಶಾಂತಿ ನೆಮ್ಮದಿ ಸಿಗ್ಲಿಲ್ಲಪ್ಪ, ಸಿಗ್ಲಿಲ್ಲ. ದಯವಿಟ್ಟು ನಿನ್ನ ಮಗಳನ್ನು ಕ್ಷಮಿಸಿಬಿಡಪ್ಪ, ಕ್ಷಮಿಸಿಬಿಡ.
ಪದ್ಮ, ಈ ಶುಭ ಸಮಯದಲ್ಲಿ ಕಣ್ಣೀರು ಹಾಕುತ್ತೆ ಕುಳಿತರೆ ಪ್ರಯೋಜನವಿಲ್ಲ. ನನ್ನೆಲ್ಲ ಆಸ್ತಿ ನನ್ನ ಮಗಳ, ನನ್ನೆಲ್ಲ ಆಸ್ತಿ ನನ್ನೆಲ್ಲ ಆಸ್ತಿ ಹೋದರೂ ಚಿಂತೆ ಇಲ್ಲ, ಆದರೆ ನಿನಗೆ ಮಾಂಗಲ್ಯ ಭಾಗ್ಯ ಸಿಗುತ್ತದೆ ಅಲ್ಲ, ಆ ಪುಣ್ಯವೇ ನನ್ನ ಪುಣ್ಯವೇ. ನನ್ನೆಲ್ಲ ಆಸ್ತಿಗಿಂತ ನಿನ್ನ ಹತ್ತು ಪಟ್ಟು ಹೆಚ್ಚಮ್ಮ. ಆ ಪ್ರತಾಪ್, ಈಗಲಾದರೂ ಒಪ್ಪತ್ತೇನ ನಿನ್ನ ಕಂಡೀಷನ್ಗೆ?
ಲಕ್ಷ್ಮಣರಾಯ, ಬರೀ ಬಾಯಿ ಮಾತಿನಿಂದ ಹೇಳಿದರೆ ಏನೂ ಪ್ರಯೋಜನವಿಲ್ಲ. ಈ ಬಾಂಡ್ ಪೇಪರಿನ ಮೇಲೆ ಬರೆದು ಕೊಡಬೇಕು ನಿನ್ನ ಆಸ್ತಿಗೆ ಅಲ್ಲ ನಾನು ಹಕ್ಕುದಾರನೆಂದು. ಅಂದಾಗ ಮಾತ್ರ ಮುಂದಿನ ಕಾರ್ಯ ನಡೆಯುವವು.
ತೆಗೆದುಕೊಳ್ಳಿ ಪ್ರತಾಪ್, ಸರಿಯಾಗಿ ಓದಿಕೊಳ್ಳಿ.
ವೆರಿ ಗುಡ್, ಎಲ್ಲ ಕರೆಕ್ಟ್ ಆಗಿದೆ. ಹಾ, ಇನ್ನು ಮುಂದೆ ನೆರವ ನೆರವೇರಬಹುದು ಕಾರ್ಯಗಳು.
ಅಬ್ಬಾ, ಈಗ ನನ್ನ ಮನಸ್ಸಿಗೆ ಶಾಂತಿ ಸಿಕ್ತು.
ಪ್ರತಾಪ್, ಈ ತಾಳಿಯನ್ನು ನನ್ನ ಮಗಳ ಕೊರಳಿಗೆ ಕಟ್ಟು. ನಾಲ್ಕು ಜನ ಗುರಿ ಹಿರಿಯರ ಮಧ್ಯದಲ್ಲಿ ಕಟ್ಟಿದರು ಮದುವೆ ಎನ್ನುತ್ತಾರೆ. ಹಾಗೆ ಯಾರು ಇಲ್ಲದ ದೇವರ ಗುಡಿಯಲ್ಲಿ ದೇವರ ಸಮ್ಮುಖದಲ್ಲಿ ಕಟ್ಟಿದರು ಮದುವೆ ಎನ್ನುತ್ತಾರೆ. ಆದರೆ ಇಂದು ಅಗ್ನಿ ಸಾಕ್ಷಿಯಾಗಿ ನನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಲೇಬೇಕು ಪ್ರತಾಪ್, ತಾಳಿ ಕಟ್ಟಲೇಬೇಕು.
ಪದ್ಮ, ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟುವುದಕ್ಕಿಂತ ಮುಂಚೆ ನಿನ್ನ ಮನಸ್ಸು ಇದಕ್ಕೆ ಸಂಪೂರ್ಣವಾದ ಒಪ್ಪಿಗೆ ಇದೆಯೋ ಅಥವಾ ಇಲ್ಲವೋ?
ನನಗೆ ಮಾಂಗಲ್ಯ ಭಾಗ್ಯ ಸಿಗುತ್ತದೆ ಎಂದು ನಾನು ಸಿದ್ಧವಾಗಿ ನಿಂತಿರುವೆ. ಇದಕ್ಕಿಂತ ಹೆಚ್ಚೇನು ನನಗೆ ಬೇಕಾಗಿಲ್ಲ. ನೀವು ನನ್ನ ಕೊಳಗೆ ತಾಳಿ ಕಟ್ಟಿ ಸತಿಯಂತೆ ಸ್ವೀಕರಿಸಿದ್ರೆ ಅಷ್ಟೇ ಸಾಕು ನನಗೆ.
ಹಾಗಾದರೆ ಬಾ ಪದ್ಮ, ನಮ್ಮಿಬ್ಬರ ಮದುವೆಗೆ ಮಂದಿ ಹಂದಿರವನ್ನು ಹಾಕಲಿಲ್ಲ, ವಾದ್ಯಗಳು ಮುಳಗಲಿಲ್ಲ, ಪುರೋಹಿತರಂತೂ ಮಂತ್ ಮಂತ್ರವನ್ನು ಪಠಿಸಲಿಲ್ಲ. ನಮ್ಮದೇ ಆದ ತೀರ್ಮಾನಕ್ಕೆ ನಾವೇ ಜವಾಬ್ದಾರರು. ಪದ್ಮ, ಆ ಅಗ್ನಿ ಸಾಕ್ಷಿಯಾಗಿ ಇನ್ನು ಮುಂದೆ ನಾನು ನೀನು ಸತಿಪತಿಗಳು.
ಅಪ್ಪ, ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಂತೋಷ ಆಯ್ತನಪ್ಪ. ನೋಡಪ್ಪ, ನಿನ್ನ ಮಗಳು ಮುತ್ತೈದಾಗಿದ್ದಾಳಪ್ಪ, ಕಣ್ತುಂಬ ನೋಡಪ್ಪ, ನೋಡು.
ಪದ್ಮ, ಈಗ ನನ್ನ ಮನಸ್ಸಿಗೆ ಶಾಂತಿ ಸಿಕ್ತು. ನನ್ನ ಜೀವನ ಇರುವುದರೊಳಗೆ ನಿನ್ನ ತಲೆಯ ಮೇಲೆ ಎರಡು ಅಕ್ಷತೆ ಹಾಕಬೇಕಂತ ಆಸೆ ಪಟ್ಟಿದ್ದೆ. ಆ ಆದರೆ ಆ ಆಸೆ ಇಂದು, ಆ ಕಾಲ ಇಂದು ಕೂಡಿ ಬಂತು. ನೀನಿಂದು ನಿನ್ನ ಗಂಡನ ಮನೆಯಲ್ಲಿ ಗೃಹಿಣಿಗೆ ಬಾಳಮ್ಮ, ಗೃಹಿಣಿಯಾಗಿ ಬೀಳು. ನೀನು ಯಾವ ಕಾಲಕ್ಕೂ ನಿನ್ನ ಗಂಡನ ಮಾತನ್ನು ಮೀರಬೇಡಮ್ಮ, ಮೀರಬೇಡ. ಗಂಡನ ವಾಕ್ಯವೇ ದೇವರ ತೀರ್ಪೆಂದು ಪಾಲಿಸಮ್ಮ.
ಅಪ್ಪ, ಯಾಕಪ್ಪ ಯಾಕಪ್ಪ ಏನಾಯ್ತಪ್ಪ? ಯಾಕೆ ಈ ರೀತಿ ಮಾತನಾಡ್ತೀರಪ್ಪ?
ಪದ್ಮ,
ಲಕ್ಷ್ಮಣರಾಯರೇ, ನಿಮ್ಮ ಮಗಳ ಬಗ್ಗೆ ಏನು ಚಿಂತೆ ಮಾಡಬೇಡಿ. ಹೂವಿನಂತೆ ಇವಳನ್ನು ನಾನು ಜೋಪಾನ ಮಾಡುತ್ತೇನೆ. ಆಯ್ತೆ?
ಪ್ರತಾಪ್, ನನ್ನ ಮಗಳು ಮುಗ್ಧ ಮನಸ್ಸಿನವಳು. ಅವಳು ಏನಾದರೂ ತಪ್ಪು ಮಾಡಿದರೆ ಸಹಿಸಿಕೊಂಡು ಹೋಗುವ ಭಾರ ನಿನ್ನದೇ ಕೂಡಿದೆ. ಅವಳಿಗೇನು ತೊಂದರೆ ಕೊಡದಂತೆ ನೋಡಿಕೊಂಡು ಹೋಗುವ ಭಾರ ನಿನ್ನದೇ ಕೂಡಿದೆ. ಆ ನನ್ನ ಎದೆಯಲ್ಲಿ ಯಾಕೋ ಭಯಂಕರ ಓದಿ, ನಾನಿನ್ನ ಸಂಕಟವನ್ನು ತಾಳಲ.
ಅಪ್ಪ ಏನಾಯ್ತಪ್ಪ? ಏನಾಯ್ತಪ್ಪ ನಿನಗೆ? ಯಾಕೆ ಈ ರೀತಿ ಮಾತನಾಡ್ತಿರ್ವಿ ನೀನು? ಹೇಳಪ್ಪ, ಏನಾಯ್ತು ಹೇಳಪ್ಪ, ಏನಾಯ್ತು?
ಪದ್ಮ, ನಾನೀಗ ಮಾತನಾಡುವ ಪರಿಸ್ಥಿತಿಯಲ್ಲಿಲ್ಲಮ್ಮ. ಪದ್ಮ, ನಾನು ಯಮಲೋಕಕ್ಕೆ ಪಯಣ ಮಾಡುವ ಕೊನೆಯ ಉಸಿರಿನಲ್ಲಿದ್ದೇನೆ. ಪದ್ಮ, ನಿನಗೆ ಬಂದಂತ ಪರಿಸ್ಥಿತಿ ಇನ್ನು ಯಾವ ಹೆಣ್ಣು ಮಕ್ಕಳಿಗೆ ಬರಬಾರದಮ್ಮ, ಬರಬಾರದು. ಪದ್ಮ, ಸಂಕಟವನ್ನು ತಾಳಲಾರಮ್ಮ, ಸಂಕಟವನ್ನು, ಅಯ್ಯೋ ಸಂಕಟವನ್ನು ತಾಳಲಾರ ಪದ್ಮ.
ಅಪ್ಪ, ಮಾತಾಡಪ್ಪ, ಅಪ್ಪ,
ಇದು ಒಂದು ಇದಿಲೀಲೆ ಮರಣ ಮಸನವೂಲಾಲೆ, ಜಗವೊಂದು ಧರ್ಮಶಾಲೆ, ಜಗವೊಂದು ಧರ್ಮಶಾಲೆ. ಇದು ಒಂದು ಇದಿಲೀಲೆ ಮರಣ ಮಸನವೂಲಾಲೆ.
ಅಪ್ಪ ಎದ್ದೇಳಪ್ಪ, ಎದ್ದೇಳು. ಒಂದೇ ಒಂದು ಸಲ ಏನೇ ನನ್ನ ಮಗಳ ಜೊತೆ ಮಾತಾಡಪ್ಪ, ಮಾತಾಡು ಅಪ್ಪ. ನನ್ನನ್ನು ಕೊನೆಯದಾಗಿ ಒಂಟಿ ಮನೆ ಸಮಾಜದಲ್ಲಿ ಬಿಟ್ಟು ಹೋದೆಲ್ಲಪ್ಪ ನೀನು. ಅಪ್ಪ, ಈ ಸಮಾಜದಲ್ಲಿ ಪಾಪಿ ಒಂಟಿಯಾಗಿ ಬದುಕ್ಬೇಕೇನಪ್ಪ ನಾನು? ಅಪ್ಪ, ಎದ್ದೇಳಪ್ಪ.
ಹುಟ್ಟುವುದೊಂದು ದಿವಸ, ಸಾಯದು ಒಂದು ದಿವಸ, ಇದು ಒಂದು ಇದಿಲೀಲೆ.